Chikkaballapur ಜಿಲ್ಲಾ ಕೇಂದ್ರ ಮೂಲತಃ ಕೃಷಿ ಮತ್ತು ಹೈನೋದ್ಯಮಕ್ಕೆ ಹೆಸರುವಾಸಿ. ಇಲ್ಲಿನ ರೈತರ ಮತ್ತು ವ್ಯಾಪಾರಿಗಳ ಸಂಬಂಧವನ್ನು ವೃದ್ಧಿಗೊಳಿಸಿದ್ದು ಶ್ರೀಕೃಷ್ಣ ದೇವರಾಯನ ಆಸ್ಥಾನದ ಸೇವಕರು ಎಂದು ಪುರಾಣಗಳಲ್ಲಿ ಹೇಳಲಾಗುತ್ತಿದೆ. ಶ್ರೀಕೃಷ್ಣ ದೇವರಾಯನ ಸಮುದಾಯ ಇಲ್ಲಿ ಹೆಚ್ಚಾಗಿ ಇದ್ದಾರೆ. ಐನೂರ ಐವತ್ತೈದು ವರ್ಷಗಳ ನಂತರ Chikkaballapur ನಗರದ ಜನ ಮತ್ತೆ ಶ್ರೀಕೃಷ್ಣ ದೇವರಾಯನ ನೋಡುವಂತಹ ಭಾಗ್ಯ ಬಂದಿದೆ. ಬೆಂಗಳೂರು ಬಲಿಜ ಯುವಶಕ್ತಿಯಿಂದ ಹದಿನಾರರಂದು ನಡೆಯುವ ಶ್ರೀಕೃಷ್ಣ ದೇವರಾಯ ಜಯಂತಿ ಅಂಗವಾಗಿ ಇಂದು ರಥಯಾತ್ರೆ ಹಮ್ಮಿಕೊಳ್ಳಲಾಗಿದ್ದು, Chikkaballapur ನಗರದ ಮೂಲಕ ಹಾದು ಹೋಗುತ್ತಿರುವ ರಥದ ಯಾತ್ರೆಗೆ ಇಲ್ಲಿನ ಬಲಿಜ ಸಮುದಾಯ ಅದ್ದೂರಿ ಸ್ವಾಗತ ಕೋರಿದರು. ಸ್ವಾಗತ ಮೆರವಣಿಗೆಯನ್ನು ಮರಳು ಸಿದ್ದೇಶ್ವರ ದೇವಾಲಯದ ಬಳಿ ಬರಮಾಡಿಕೊಂಡ ಮುಖಂಡರು ಎಂಜಿ ರಸ್ತೆ ಮತ್ತು ಬಿಬಿ ರಸ್ತೆ ಮೂಲಕ ಒಕ್ಕಲಿಗರ ಕಲ್ಯಾಣ ಮಂಟಪದವರೆಗೂ ಸಾಗಿ ದೊಡ್ಡಬಳ್ಳಾಪುರಕ್ಕೆ ಬೀಳ್ಕೊಟ್ರು. ಇನ್ನು ಬಲಿಜ ಸಮುದಾಯದ ಕುಲಬಾಂಧವ ಶ್ರೀಕೃಷ್ಣ ದೇವರಾಯ ಆಗಿದ್ದರಿಂದ Chikkaballapur ನಗರ ಸುತ್ತಮುತ್ತ ಮುಖಂಡರು ಪಕ್ಷಾತೀತವಾಗಿ ಒಂದಾಗಿ ಮೆರವಣಿಗೆ ನಡೆಸಿದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದು ಶಾಸಕರಾದ ಮೇಲೆ ಪ್ರದೀಪ್ ಈಶ್ವರ್ ಮತ್ತು ಸಮಾಜದ ಪ್ರಭಾವಿ ನಾಯಕ ಕೆವಿ ನವೀನ್ ಕಿರಣ್ ರಾಜಕೀಯ ವಿರೋಧಿಗಳಾಗಿ ಹೊರಹೊಮ್ಮಿದ್ರು. ಒಬ್ಬರನ್ನೊಬ್ಬರು ಸೇರುವ ಸಂದರ್ಭಗಳೇ ಒದಗಿ ಬಂದಿರಲಿಲ್ಲ. ಶ್ರೀಕೃಷ್ಣ ದೇವರಾಯ ಮೆರವಣಿಗೆ ವೇಳೆ ಇಬ್ಬರು ಒಂದು ಕಡೆ ಸೇರಿದ್ರಿಂದ ಬಹಳ ದಿನಗಳ ನಂತರ ಭೇಟಿ ಮಾಡಿದ ಖುಷಿಯಲ್ಲಿ ಒಬ್ಬರಿಗೊಬ್ಬರು ಆಲಿಂಗಿಸಿಕೊಂಡು ಶೇಕ್ ಹ್ಯಾಂಡ್ ಮಾಡಿ ಕುಶಲ ಕ್ಷೇಮ ಸಮಾಚಾರಗಳ ಬಗ್ಗೆ ಮಾತುಗಳನ್ನಾಡಿದರು. ಇದನ್ನ ನಿರೀಕ್ಷಿಸದ ಜನಾಂಗದ ಮುಖಂಡರು ಖುಷಿಯಾಗಿ ಬಿಟ್ರು.
ಸ್ಥಾಪನೆ ಇದೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಸಮುದಾಯದ ಹಿರಿಯರು K V Naveen Kiran sir ಅವರು, ಭಾಳಷ್ಟು ಹಿರಿಯ ಮುಖಂಡರಿದ್ದಾರೆ. ಸೊ ಎಲ್ಲ ಸಮುದಾಯದವ್ರಿಗೂ ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ. ಎಸ್ ಸರ್, ಈಗ ನಮ್ಮ ಸಮುದಾಯಕ್ಕೆ Chikkaballapur ದಲ್ಲಿ ಭಾಳ ಹಿರಿಯರಿದ್ದಾರೆ. ನಮ್ಮ ಸಿ ವಿ ವೆಂಕಟರಪ್ಪ ತಾತನವ್ರು ಇದ್ದಾರೆ, ಹಿರಿಯರಾದ ನವೀನ್ ಕಿರಣ್ ಸರ್ ಇದ್ದಾರೆ, ಭಾಳಷ್ಟು ಜನ ಹಿರಿಯ ಮುಖಂಡರಿದ್ದಾರೆ. ಅವರೆಲ್ಲ ಆಶೀರ್ವಾದದಿಂದ ಸಮುದಾಯದ ಒಳಿತಿಗೆ ನಾನೊಂದು ಶಾಸಕನಾಗೂ ಪ್ರಯತ್ನ ಪಡ್ತೀನಿ ಅಂತ ಹೇಳಕ್ ಬಯಸ್ತೀನಿ. ನಾನು ನಾನು ಎಂ ಸಿ Sudhakar ಸಾಹೇಬರು, ಸುಬ್ಬಾರೆಡ್ಡಿ ಸಾಹೇಬರು ಇಬ್ಬರು ಮಿನಿಸ್ಟರ್ ಆಗಬೇಕು ಅಂತ ಆಶಿಸ್ತೀನಿ. ನನಗಿನ್ನ ಒನ್ ಆರ್ ಟೂ ಟರ್ಮ್ಸ್ ಚಿಕ್ಕೋನ್ ನಾನು. ಇಬ್ಬರು ಮಿನಿಸ್ಟರ್ ಆಗಬೇಕು ಅನ್ನೋದು ನನ್ನ ಬಯಕೆ. ಸುಬ್ಬಾರೆಡ್ಡಿ ಸಾಹೇಬರು ಮಿನಿಸ್ಟರ್ ಆಗ್ತಾರೆ, ಎಂ ಸಿ Sudhakar ಸಾಹೇಬರು ಮಿನಿಸ್ಟರ್ ಆಗಿ ಕಂಟಿನ್ಯೂ ಆಗ್ತಾರೆ. ನನಗಂತ ಆಸೆ ಆಕಾಂಕ್ಷೆ ಇಲ್ಲ. ಮತ್ತು ನನ್ನ ವರ್ಷನ್ ಕ್ಲಿಯರ್, ನನಗಂತ ಆಸೆ ಆಕಾಂಕ್ಷೆ ಇಲ್ಲ ಸರ್.
ಇನ್ನು ಹಿಂದಿನ ಅದ್ದೂರಿ ಮೆರವಣಿಗೆಯಲ್ಲಿ ಸಮುದಾಯದ ಮಹಿಳೆಯರಿಂದ ಪೂರ್ಣಕುಂಭ, ಕಳಶ, ಚಂಡೆ ಮದ್ದಳೆ, ನಾದಸ್ವರ, ವೀರಗಾಸೆ ಕುಣಿತ ಮೆರವಣಿಗೆಗೆ ಮತ್ತಷ್ಟು ಮೆರುಗು ನೀಡಿತ್ತು. ಮೆರವಣಿಗೆಯಲ್ಲಿ ಸಾಗಿ ಬಂದ ದಾಹ ನೀಗಿಸಲು ಕರವೇ ಅಧ್ಯಕ್ಷ ಅಲ್ಲಲ್ಲಿ ನೀರಿನ ಪ್ಯಾಕೆಟ್ ವಿತರಣೆ ವ್ಯವಸ್ಥೆ ಮಾಡಿದರು. ಮೆರವಣಿಗೆಯಲ್ಲಿ ಸಮುದಾಯದ ರಾಜ್ಯ ಮುಖಂಡರು ಪಾಲ್ಗೊಂಡಿದ್ದರು. ಕ್ಯಾಮ್ರಾ ಪರ್ಸನ್ ಅಶ್ವಥ್ ಜೊತೆ K S Narayanaswamy, E news T V, Chikkaballapur.
ಅವರಿಗೆ, ಸಿ ವಿ ವೆಂಕಟರಮಣನವರಿಗೆ, ಸಿ ವಿ ವೆಂಕಟರಮಣನವರಿಗೆ, ಕೈವಾರ ತಾತಯ್ಯನವರಿಗೆ, ಕೈವಾರ ತಾತಯ್ಯನವರಿಗೆ, ಸಿ ವಿ ವೆಂಕಟರಮಣನವರಿಗೆ ಜೈ ಸಿ ವಿ.